ಅತಳ ವಿತಳ ಸುತಳ ರಸಾತಳ ಪಾತಾಳದಲ್ಲಿ.
ಇದು ಎಂತ ಕೂಗುದ ಇದು? ನನಗೆ ಹೇಗೆ ಹೇಳಿಕೊಟ್ಟದ್ದು? ಕೂಗ್ಲಿಕ್ಕೆ ಹೇಳಿದ್ದೇನಾ? ಏ, ನಾಡಿದ್ದು ಸ್ಕೂಲ್ ಡೇದು ಯಕ್ಷಗಾನಕ್ಕೆ ಸತ್ಯಭಾಮೆ ಯಾರ? ಚಂದ್ರಹಾಸ ನೀನಲ್ಲ? ನೋಡ, ಸ್ತ್ರೀ ವೇಷ ಕುಣಿಯ, ಏಕತಾಳದ ಬಿಡ್ತಾ ಹಾಕು ನೋಡುವ. ಇದು ಎಂತ ಮಾರಾಯ? ಹ, ನಾಡಿದ್ದು ನೀನು ಸೀರೆ ಉಟ್ಟು ಕುಣಿಯುದಾ? ಅವ ಒಳ್ಳೆ ಇದ್ರ ಹಾಗೆ ಕುಣಿತಾ ಇದ್ದಾನೆ, ಎಂತ ರಾಜವೇಷದ ಹಾಗೆ. ಅಲ್ಲನಾ, ನಿಂಗೆ ನಾನು ಎಂತ ಹೇಳಿದ್ದ? ಅದು ಪಾದ ಎಷ್ಟು ದೂರ ಇಟ್ಟು ಕುಣಿಯುದ ನೀನು? ಹ, ಅಷ್ಟು ದೂರ ಅದು ಸ್ತ್ರೀ ವೇಷಕ್ಕೆ ಯಾರಾದ್ರೂ ಇಡ್ತಾರನ? ಮತ್ತೆ ಕೈ ಎಂತದ್ದು ಅದು ಇಷ್ಟು ದೂರ? ಎಂತ ಇದು ರಾಜವೇಷವ ಇಷ್ಟು ದೂರ? ಒಂದು ಒಟ್ಟಾರೆ ಕುಣಿಬಾರ್ದ? ಪ್ರತಿಯೊಂದು ವೇಷಕ್ಕೆ ತನ್ನದೇ ಒಂದು ಹೇಗೆ ಕುಣಿಯುವುದಂತ ಒಂದು ಇರ್ತದಲ್ಲ ಹೆಜ್ಜೆ. ಹೇಳಿಕೊಡುವಾಗ ಗಮನ ಕೊಡುವುದೇ ಇಲ್ಲ ಈ ಮಕ್ಕಳು, ಅಲ್ಲ ಭಾಗವತರೇ?
ಅವನು ತುಂಬಾ ಆಟ ನೋಡ್ಬೇಕು. ಆಟ ನೋಡ್ತಾ ನೋಡ್ತಾ ಅವನಿಗೆ ಗೊತ್ತಿಲ್ಲದ ಹಾಗೆ ಅವನ ಕಾಲು ಕುಣಿತದೆ.
ಅದೇ.
ಆಗ ಬರ್ತದೆ ಅವನಿಗೆ. ಮತ್ತೆ ಸುಮ್ಮನೆ ಆಟ ನೋಡದೆ ಸುಮ್ಮನೆ ಕೂತು ಕಲ್ತ್ರೆ ಅದು ಬರ್ತದ?
ನಮ್ಮ ಮಕ್ಕಳು ಅದೇ, ಅದು ಬರುದಿಲ್ಲ. ಆಟಕ್ಕೆ ಹೋಗ್ತಾರೆ, ಕಣ್ಣು ಕೂರುದು.
ಕಣ್ಣು ಕೂಡಿದ್ರೆ ಪ್ರಯೋಜನ ಇಲ್ಲ.
ಅದೇ.
ಕಣ್ಣು ಕೂಡಿದ್ರೆ ಆಟ ಹೋಯ್ತು, ಕಣ್ಣು ಕೂಡ ಹೋಯ್ತು.
<laughs> ಹಾ, ಇಲ್ಲಿ ನೋಡು, ನಾನೀಗ ಮಾಡಿ ತೋರಿಸ್ತೇನೆ. ಕಾಲು ನೋಡು, ಕೈ ನೋಡು. ಸರಿ, ಎಷ್ಟು ದೂರದಲ್ಲಿ ಕಾಲು ಇಡಬೇಕು, ಎಷ್ಟು ದೂರ ಕೈ ಇಟ್ಕೊಂಡಿರ್ಬೇಕು, ಎಲ್ಲ ಗೊತ್ತಾಗ್ತದೆ ನಿಂಗೆ. ದೀಮ್ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ದೀಮ್ ಕಿಟ ಕಿಟ ತಕ ತರಿ ತಕ ದೀಮ್ ಕಿಟ ಕಿಟ ತಕ ತರಿ. ಯಾರನ್ನು ನೋಡುದ ನೀನು? ಹಾ, ನಾನು ಯಾರಿಗೆ ಇಲ್ಲಿ ಕುಣಿಯುವುದು?
ಅದು ಮೀನಿಂದ ಸಾಹೇಬರು ಬಂದ್ರು ಟೀಚರ್.
ನೀನು ಹೋಗ, ಮೀನು ಮಾರು ನೀನು, ಆಯ್ತಾ? ಯಕ್ಷಗಾನ ಬೇಡ ನಿಂಗೆ. ನಾನಲ್ಲಿ ಕುಣಿದು ತೋರಿಸ್ತಾ ಇದ್ದೇನೆ, ಕುಣಿ ಮಾರಾಯ ಹೀಗೆ ಅಂದ್ರೆ ಅವನಿಗೆ ಆಸಕ್ತಿಯೇ ಇಲ್ಲಲ್ಲ. ಯಾರಿಗೆ ನಾನು ಮತ್ತೆ ಯಕ್ಷಗಾನ ಇಲ್ಲಿ ಕಲಿಸುದು?
ಅಲ್ಲ, ನನಗೆ ಅಮ್ಮ ಬೂತಾಯಿ ತರ್ಲಿಕ್ಕೆ ಹೇಳಿದ್ದಾರೆ ಶಾಲೆಯಿಂದ ಬರುವಾಗ, ಹಾಗೆ ಅವರನ್ನು.
ಹೋಗು, ಹಾಗಾದ್ರೆ ಹೋಗು, ತಗೊಂಡು ಬಾ, ಹೋಗು ಬೂತಾಯಿ. ಹಾ, ನಿಂಗೆ ಇದರಲ್ಲಿ ಏನು ಪಾಠ ಬಿಡಿ, ಪಾಠ ಅಂತೂ ಬರುದೇ ಇಲ್ಲ. ಒಂದು ಯಕ್ಷಗಾನದಲ್ಲಿ ಸ್ತ್ರೀವೇಷ ಹಾಕುವಂತ ಒಂದು ಕೊಟ್ಟಿದ್ದೇನೆ ಪಾತ್ರ, ಅದರಲ್ಲೂ ಆಸಕ್ತಿ ಇಲ್ಲ. ಹಾ, ಅವನಿಗೆ ಈ ಯಕ್ಷಗಾನಕ್ಕಿಂತ ಬೂತಾಯಿ ಮುಖ್ಯ ಇವತ್ತು. ಬೂತಾಯಿ ಪಲ್ಯ ಮಾಡಿ ತಿಂದ್ರೆ. ಅಲ್ಲಿ ಮುರಾಸುರನ ಪಾತ್ರ ಯಾರು? ಗೋವಿಂದ ನೀನಲ್ಲ? ಹಾ, ಹೇಳ, ಮುರಾಸುರನ ಅರ್ಥ ಬರ್ತದ ನಿಂಗೆ? ಬಾಯ್ಪಾಠ ಮಾಡಿದ್ಯಾ? ಬಾಯ್ಪಾಠ ಬರ್ತದನಾ?
ನಾಳೆ.
ನಾಳೆ ಆಯ್ತು. ಇನ್ನು ಯಾವಾಗವ ಬಾಯ್ಪಾಠ ಮಾಡುದು? ಹಾ, ನಾಳೆ ಎಂತ ಕೇಳಿದ್ರು ಅವನದ್ದು ನಾಳೆ ಉತ್ತರ. ನಾಳೆ ಎಂದವನ ಮನೆ ಹಾಳು.
ಇವತ್ತೊಂದು ದಿವಸ ಓದಿ ಹೇಳ್ತೇನೆ.
ಹಾ, ಹೇಳು, ಎಲ್ಲಿ ಬರ್ಕೊಂಡಿದ್ದಿ ಓದಿ ಹೇಳು. ಹಾ.
ಎಲ್ಲವೋ ಅತಳ ಸುತಳ ರಸಾತಳ.
ಯಾರ ವಿಠಲ ಯಾರ? ಹಾ, ಎಂತದ ಇದು? ಏ ಗೋವಿಂದ, ನೀನು ಈ ರೀತಿ ಹೇಳಿದ್ರೆ ಉಂಟಲ್ಲ, ನಾಡಿದ್ದು ನಮ್ಮ ಸ್ಕೂಲ್ ಡೇಗೆ ಗತಿ ಗೋವಿಂದಾನಿ ಗೋವಿಂದ ಗೋವಿಂದ. ಇದು ಎಂತ ಮಾರಾಯ? ಸರಿ ಹೇಳು ಇನ್ನೊಮ್ಮೆ.
ಅತಳ ವಿತಳ ಸುತಳ ರಸಾತಳ ಪಾತಾಳದಲ್ಲಿದ್ದ.
ಪಾಠ ಓದುದಾ? ಹಾ, ಪಾಠ ಓದುದ? ಅದು ಹೇಗೆ ಬರ್ಬೇಕು ಗೊತ್ತುಂಟಾ? ಹೀಗೆ: ಅತಳ ವಿತಳ ಸುತಳ ರಸಾತಳ ಪಾತಾಳದಲ್ಲಿದ್ದರು, ಹಾಗೆ ಹೇಳ್ಬೇಕು. ಮತ್ತೆ ನೀನುಂಟಲ್ಲ, ಕೊನೆಗೆ ಪಾತಾಳದಲ್ಲಿದ್ದರು ಅಂತ ಹೇಳುವಾಗ ಕಾಲು ಎತ್ತಿ ನೆಲಕ್ಕೆ ಹೀಗೆ ಊರ್ಬೇಕು. ಅದಕ್ಕೆ ಸರಿಯಾಗಿ ಚಂಡೆ ಅವರೊಂದು ದಿತ್ತ ಕೊಡ್ತಾರೆ, ಢಡಂಗ್ ಅಂತ. ಆಗ ನೀನು ಮಾಡ್ಬೇಕು, ಗೊತ್ತಾಯ್ತಾ? ಈಗ ಹೇಳು ನೋಡುವ. ಹಾ.
ಅತಳ ವಿತಳ ಸುತಳ ರಸಾತಳ ಪಾತಾಳದಲ್ಲಿ.
ಇದು ಎಂತ ಕೂಗುದ ಇದು? ನನಗೆ ಹೇಗೆ ಹೇಳಿಕೊಟ್ಟದ್ದು? ಕೂಗ್ಲಿಕ್ಕೆ ಹೇಳಿದೇನಾ? ಹಾ, ಅವ ಕೂಗ್ತಾನೆ, ಬಿಕ್ತಾನೆ. ಹತ್ತಳ ವಿತ್ತಳ ಎಂತ?
ಅತಳ ವಿತಳ ಸುತಳ ರಸಾತಳ ಪಾತಾಳ.
ಬರ್ಲಿಲ್ಲವಾ? ಅದು ಬರ್ಲಿಲ್ಲ.
ದುಃಖರಸ.
ಏನು ಸಾಲ ವೀರರಸದಲ್ಲಿ ಬರ್ಬೇಕಾ? ನಿನ್ನದು ವೀರರಸ ಹೋಗಿ ಅದೇ ಹೌದು, ದುಃಖರಸ.
ದುಃಖರಸ ಆಗಿದೆ.
ನೋಡ ಸೋಮನಾಥ, ನೀನ್ ಹೇಳ.
ಅತಳ ವಿತಳ ಸುತಳ ರಸಾತಳ ಪಾತಾಳದಲ್ಲಿದ್ದರು.
ಆ, ಇದು ಹೇಗೆ ಭಾಗವತ್ರೆ?
ಹಾ.
ಹೇಗೆ?
ತಕ್ಕ ಮಟ್ಟಿಗೆ ಆಗ್ಬೋದು.
ಅಲ್ಲ, ನಮ್ಮ ಹುಡುಗರ ಒಬ್ಬ ಇಲ್ಲದಿದ್ರೆ ಇನ್ನೊಬ್ಬ ತಯಾರಿರ್ತಾನೆ.
ಹಾ.
ಅವನಿಗೆ ಬೇರೆ ಕೊಡುವಲ್ಲ ವೇಷ.
ಅವನಿಗೆ ಸಾಲ ಅವನ ಮಟ್ಟಿಗೆ ಒಂದು ವೇಷ ಕೊಡುವ.
ಅವನಿಗೆ ರಕ್ಕಸ ಬಲ ಕೊಡು.
ಇರಲಿ ಪಾಪ. ಪಾಪ ಕೊಡುವ ಒಂದು ಅಲ್ಲ.
ಆ?
ಪಾಪ ಅವನಿಗೆ ಒಂದು ಕೊಡುವ ಯಾಕೆ?
ಹೇಗೆ ಅದೌದು.
ಬೇಜಾರಾಗುದು ಬೇಡ ಯಾರಿಗೂ. ಒಂದು ಕೊಡುವ ಏನು?
ಒಂದು ಅವಕಾಶ ಅಲ್ಲ.
ಹೌದು.
ಯಾವುದೊಂದು ರಕ್ಕಸ ಬಲ ಆದೀತ ನಿನ್ನದಲ್ಲ ನೋಡುವ. ತಿತ್ತಿತ್ತೈ ಕುಣಿ ತೈ ತಿತ್ತಿತ್ತೈ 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 ತಿತ್ತಿ. ನೋಡಿ ಮಕ್ಕಳೇ, ನಾನೊಂದು ವಿಷಯ ಹೇಳ್ತೇನೆ ನಿಮಗೆ. ಪ್ರತಿ ವರ್ಷ ಜನರು ಡ್ಯಾನ್ಸ್ ನೋಡ್ತಾರೆ, ನಾಟಕ ನೋಡ್ತಾರೆ, ಅದೆಂತ ಕೋಲಾಟ ಇದ್ರೆ ಅದನ್ನು ನೋಡ್ತಾರೆ, ಪ್ರತಿಯೊಂದನ್ನು ನೋಡ್ತಾರೆ. ನಮ್ಮ ಯಕ್ಷಗಾನ ಆರಂಭ ಆದ ತಕ್ಷಣ ಅರ್ಧ ಜನರು ಅಲ್ಲಿಂದ ಎದ್ದು ಹೋಗ್ತಾರೆ. ನಾವು ಏನು ಮಾಡಬೇಕು ಗೊತ್ತುಂಟಾ? ಪ್ರೇಕ್ಷಕರನ್ನ ಈ ಸಲ ಹಿಡಿದು ಕುತ್ಕೊಳಿಸ್ಬೇಕು. ನಮ್ಮ ಯಕ್ಷಗಾನ ಕಲೆಯನ್ನ ಮೇಲೆ ತರಲಿಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಅದು ನಿಮ್ಮ ಕೈಯಲ್ಲಿ. ಸ್ಕೂಲಿನಲ್ಲಿ ನಮ್ಮ ಯಕ್ಷಗಾನ ರೈಸ್ಬೇಕು. ಮತ್ತೆ ಉಂಟಲ್ಲ, ಬೇರೆಯವರು ನೋಡಿ ನಮ್ಮ ಶಾಲೆಯಲ್ಲಿ ಸಹ ನಾವು ಯಕ್ಷಗಾನವೇ ಮಾಡ್ತೇನೆ ಅಂತ ಹೇಳಬೇಕು ನಿಮ್ಮ ಯಕ್ಷಗಾನವನ್ನು ನೋಡಿ. ಆ ರೀತಿ ನೀವು ಮಾಡಬೇಕು ಮಕ್ಕಳೇ, ಗೊತ್ತಾಯ್ತಲ್ಲ? ನನ್ನ ಪ್ರಯತ್ನ ನಾನು ಮಾಡ್ತೇನೆ, ಇನ್ನು ಉಳಿದದ್ದು ನಿಮ್ಮ ಕೈಯಲ್ಲಿ ಉಂಟು.
ಮತ್ತೆ ನಾಡಿದ್ದುಂಟಲ್ಲ, ರಂಗಸ್ಥಳ ಹುಡಿ ಹುಡಿ ಆಗ್ಬೇಕು, ಗೊತ್ತಾಯ್ತಲ್ಲ? ಪ್ರಯತ್ನ ಮಾಡಿ ಕಲೀರಿ ನೀವು. ನಿಮ್ಮ ಜೊತೆ ನಾನಿದ್ದೇನೆ. ನಿಮ್ಗೆ ಇದಕ್ಕೆ ಎಂತ ಸಹಕಾರ, ಎಂತ ಪ್ರೋತ್ಸಾಹ ಬೇಕು ಹೇಳಿ, ನಾನು ಕೊಡ್ತೇನೆ. ನಮ್ಮ ಯಕ್ಷಗಾನ ಕಲೆ ಉಂಟಲ್ಲ, ಅದನ್ನು ಉಳಿಸುವ ಜವಾಬ್ದಾರಿ, ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಜವಾಬ್ದಾರಿ ನಿಮ್ಮ ಕೈಯಲ್ಲಿ ಉಂಟಿವತ್ತು. ಹಿಂದಿನ ಕಾಲದಲ್ಲಿ ಒಂದು ಯಕ್ಷಗಾನ ಮಾಡುದಂದ್ರೆ ಎಷ್ಟು ಕಷ್ಟ ಇತ್ತು ಗೊತ್ತುಂಟ? ಪೆಟ್ಟಿಗೆ ಎಲ್ಲ ಎತ್ತಿಕೊಂಡೆಲ್ಲ ಹೋಗ್ಬೇಕಿತ್ತು. ನಿಮ್ಗೆ ಏನಿಲ್ಲ, ಒಂದು ನಾಲ್ಕು ಹೆಜ್ಜೆಗಳನ್ನ ಕಲಿತ್ರೆ ಆಯ್ತು. ಕಲಿಸ್ಲಿಕ್ಕೆ ನಾನಿದ್ದೇನೆ. ನಿಮ್ಮ ಕೆಲಸ ಏನು? ಕಲಿಯುವುದು. ಅದನ್ನು ನೀವು ಪ್ರಾಮಾಣಿಕತೆಯಿಂದ ಮಾಡಿ ಮಕ್ಕಳೇ. ನೋಡಿ, ನಮ್ಮ ಯಕ್ಷಗಾನಕ್ಕೆ ಜನರು ಹೇಗೆ ಚಪ್ಪಾಳೆ ಹೊಡಿತಾರೆ ನೋಡಿ ನಾಡಿದ್ದು. ಮಾಡ್ತೀರಲ್ಲ? ನಾನಿದ್ದೇನೆ, ನನ್ನ ಜೊತೆ ನೀವಿದ್ದೀರಲ್ಲ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ ಹೇಳ್ತಾರೆ. ನಾನು ಒಂದು ಕೈಯಿಂದ ಚಿಟಿಕೆ ಆಗ್ತದೆ ನಾನು ಹೊಡೆದ್ರೆ, ಅಲ್ವಾ? ನಾನು ಚಪ್ಪಾಳೆ ಹೊಡಿಬೇಕಾದ್ರೆ ಒಂದು ಕೈಯಿಂದ ಇನ್ನೊಂದು ಕೈ ನಿಮ್ಮದು ಬರಬೇಕು. ಮಾಡ್ತೀರಾ? ನಮ್ಮ ಯಕ್ಷಗಾನ ಒಂದು ಮೇಲೆ ಹಾಕ್ತೀರಲ್ಲ?
ಹೌದು.
ಈ ಸಲ ಜನರೆಲ್ಲ ಕೈ ಚಪ್ಪಾಳೆ ತಟ್ಟಿ ನಮ್ಮ ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡ್ಬೇಕು, ಆಯ್ತಾ? ಮಾಡ್ತೀರಾ?
ಹೌದು.
ಹಾ.